ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ತಮ್ಮ ಮೇಲಿದ್ದ ಅಪಪ್ರಚಾರಕ್ಕೆ ತೆರೆ ಎಳೆದ ಸಚಿವ ಮಾಂಕಾಳ ವೈದ್ಯ. ವರ್ಷಕ್ಕೆ ಕೋಟಿಗಟ್ಟಲೆ ಕರೆಂಟ್ ಬಿಲ್ ಕಟ್ಟುತ್ತೇನೆ, ತಿಳಿದು ಮಾತನಾಡಿ ಸಚಿವ ಮಾಂಕಾಳ ವೈದ್ಯ ಹೇಳಿಕೆ. ಸತ್ಯ ತಿಳಿದು ಮಾತನಾಡಬೇಕು. ನಾನು ಯಾವುದೇ ಕರೆಂಟ್ ಬಿಲ್ ಬಾಕಿ ಇಟ್ಟುಕೊಂಡಿಲ್ಲ. ನಾನು ತಿಂಗಳಿಗೆ ಲಕ್ಷಗಟ್ಟಲೆ ಹಾಗೆಯೇ ವರ್ಷಕ್ಕೆ ಕೋಟಿಗಟ್ಟಲೆ ಕರೆಂಟ್ ಬಿಲ್ ಕಟ್ಟುತ್ತೇನೆ. ಯಾವುದೇ ಕರೆಂಟ್ ಬಿಲ್ ಅನ್ನು ನಾನು ಉಳಿಸಿಕೊಂಡಿಲ್ಲ ಎಂದು ತಮ್ಮ ಮೇಲೆ ಕರೆಂಟ್ ಬಿಲ್ ಕಟ್ಟದ ಸುಳ್ಳು ಅಪಪ್ರಚಾರಕ್ಕೆ ಸಚಿವ ಮಂಕಾಳು ವೈದ್ಯರು ಸ್ಪಷ್ಟೀಕರಣ ನೀಡಿದರು. ಹೌದು ವೀಕ್ಷಕರೇ, ಹಲವಾರು ದಿನಗಳಿಂದ ಸಚಿವ ಮಂಕಾಳ ವೈದ್ಯರ ವಿರುದ್ಧ ವರ್ಷಗಳಿಂದ ಕರೆಂಟ್ ಬಿಲ್ ಕಟ್ಟಲಿಲ್ಲ ಎಂಬ ಅಪಪ್ರಚಾರ ಕೇಳಿಬರುತ್ತಿತ್ತು. ಸಚಿವರು ಕೂಡ ತಮ್ಮ ವಿರುದ್ಧ ಕೇಳಿಬರುತ್ತಿರುವ ಅಪಪ್ರಚಾರದ ಬಗ್ಗೆ ತಲೆಯನ್ನೇ ಕೆಡಿಸಿಕೊಂಡಿರಲಿಲ್ಲವಾಗಿತ್ತು. ಆದರೆ ಇಂದು KDP ಸಭೆಯ ನಂತರ ಈ ಆರೋಪದ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳು ಪ್ರಶ್ನಿಸಿದರು. ಇದಕ್ಕೆ ಅವರು ಉತ್ತರಿಸಿ, ನಾನು ತಿಂಗಳಿಗೆ ಲಕ್ಷಾಂತರ ಕರೆಂಟ್ ಬಿಲ್ ಹಾಗೆಯೇ ಒಂದು ವರ್ಷಕ್ಕೆ ಕೋಟಿಗಟ್ಟಲೆ ಕರೆಂಟ್ ಬಿಲ್ ಕಟ್ಟುತ್ತೇನೆ. ಎಂಟು ಲಕ್ಷ ವರ್ಷದ ಬಿಲ್ ಆಗಲು ಹೇಗೆ ಸಾಧ್ಯ? ನಮ್ಮ ವಿದ್ಯಾಸಂಸ್ಥೆ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುತ್ತಾ ಬಂದಿದೆ. ವಿದ್ಯಾಸಂಸ್ಥೆಯ ಯಾವುದೇ ಕರೆಂಟ್ ಬಿಲ್ ಬಾಕಿ ಇಲ್ಲ. ನಾನು ಶಿಕ್ಷಣ ಸಂಸ್ಥೆಯನ್ನು ಹಣ ಮಾಡಲು ನಡೆಸುತ್ತಿಲ್ಲ, ಸಮಾಜದ ಉನ್ನತಿಗಾಗಿ, ಬಡ ವಿದ್ಯಾರ್ಥಿಗಾಗಿ ನಡೆಸುತ್ತಿದ್ದೇನೆ. ವಿಷಯ ತಿಳಿದು ಮಾತನಾಡಬೇಕು. ತಿಳಿಯದಿದ್ದರೆ ನಮ್ಮನ್ನು ಸಂಪರ್ಕಿಸಿ, ಇಲ್ಲವಾದರೆ ಇಲಾಖೆಯನ್ನು ಸಂಪರ್ಕಿಸಿ ಮಾಹಿತಿಯನ್ನು ತಿಳಿದುಕೊಂಡು ಮಾತನಾಡಿ. ಮನಸ್ಸಿಗೆ ಬಂದಂತೆ ದಯವಿಟ್ಟು ಅಪಪ್ರಚಾರ ಮಾಡಬೇಡಿ ಎಂದು ಹೇಳಿದರು.
ನಂದು ಎಂಟು ಲಕ್ಷ ರೂಪಾಯಿ ಕರೆಂಟ್ ಬಿಲ್ ಬಾಕಿ ಅದೇ ಅಂದೇಳಿ ಟಿ ವಿಲಿ ಬಂತು, ಪೇಪರಲ್ಲಿ ಬಂತು. ನಾನು ರಾಜಕಾರಣಕ್ಕೆ ಬರೋಕ್ಕಿಂತ ಮೊದಲೇ ನಾನು ಇಂಡಸ್ಟ್ರಿಯಲಿಸ್ಟ್. ನಂದು ಫ್ಯಾಕ್ಟ್ರಿ ಇದೆ, ಹೋಟೆಲ್ ಇದೆ, ಸ್ಕೂಲ್ ಇದೆ. ಸ್ಕೂಲಲ್ಲಂತೂ ರಿಟರ್ನ್ ಬರ್ತದೆ. ಅಂದರೆ ನಾವು ಫುಲ್ಲು ಸ್ಕೂಲಿಗೆ ಎಷ್ಟು ಬೇಕು ಸೋಲಾರ್ ಹಾಕ್ಬಿಟ್ಟಿದ್ದೀವಿ. ಐದು ಸಾವಿರ ರೂಪಾಯಿ ತಿಂಗಳಿಗೆ ಅವರೇ ಕೊಡ್ತಾರೆ ನಮಗೆ. ಸ್ಕೂಲ್ ಹೆಸರು ಹಾಕ್ಬಿಟ್ಟಿದ್ದಾರೆ, ಆಯಿತಾ. ಎಂಟು ಲಕ್ಷ ರೂಪಾಯಿ ಬ್ಯಾಲೆನ್ಸ್ ಅದ ಅಂದ್ರೆ ನಂದು ಪ್ರತಿ ತಿಂಗಳ ಎಂಟರಿಂದ ಇಪ್ಪತ್ತೈದು ಲಕ್ಷದವರೆಗೆ ಬ್ಯಾಲೆನ್ಸ್ ಇರ್ತದೆ. ಅದಕ್ಕೆ ಅವ್ರು ಬಡ್ಡಿನೂ ಹಾಕ್ತಾರೆ. ಇಲ್ಲಿವರೆಗೆ ನಾವು ಬಡ್ಡಿನೂ ಹಾಕಿ ಕೊಡ್ತಾರೆ. ಒಂದು ತಿಂಗಳ ಹೆಚ್ಚು ಕಡಿಮೆ ಆದರೆ ಮಾತ್ರ ಆ ಟೈಮಿಗೆ ಕಟ್ಟಿದ್ರೆ ಬಡ್ಡಿ ಹಾಕೋದಿಲ್ಲ, ಬಡ್ಡಿನೂ ಸಮೇತ ಇವತ್ತಿನವರೆಗೆ ನಾವು ಒಂದೇ ಒಂದು ರೂಪಾಯಿ ಬ್ಯಾಲೆನ್ಸ್ ಇಟ್ಕೊಳ್ಳಿಲ್ಲ. ಒಂದೂವರೆ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ನಾನು ಕರೆಂಟ್ ಬಿಲ್ ತುಂಬ್ತೀನಿ. ನಮ್ಮದು ಅಷ್ಟು ಬರ್ತದೆ, ನಮ್ಮ ಫ್ಯಾಕ್ಟ್ರಿದು ಹೋಟೆಲ್ದು ಅದೆಲ್ಲ ಸೇರಿ, ಆಯಿತಾ. ಇದು ಯಾಕೆ ಯಾಕೆ ಹಾಗೆ ಒಂದು ವರ್ಷದ ಬ್ಯಾಲೆನ್ಸ್ ಅದು ಅನ್ನೋದು ಹಾಕಿದ್ರು. ಒಂದು ವರ್ಷದ ಬ್ಯಾಲೆನ್ಸ್ ಆದ್ರೆ ಒಂದು ಒಂದು ಕೋಟಿ ಮೇಲೆ ಆಗ್ಬಿಡ್ತದೆ.
ಇದು ಒಂದು ತಿಂಗಳ ಎರಡು ತಿಂಗಳದ್ದೇ ಬರೋದು. ನಮ್ದು ಆಗಸ್ಟಲ್ಲೆಲ್ಲ ಮತ್ತೂ ಜಾಸ್ತಿ ಬರೋದು. ಅಂದರೆ ನಮ್ದು ಐಸ್ ಫ್ಯಾಕ್ಟ್ರಿ, ಅದರಿಂದ ಮೂರು ಮೂರು ಐಸ್ ಫ್ಯಾಕ್ಟ್ರಿ ಇದೆ ನಮ್ದು, ಅದರಿಂದ ಜಾಸ್ತಿ ಬಂದ್ಬಿಡ್ತದೆ. ಬಾಕಿದ ಟೈಮ್ ಆದರೆ ಏಳು ಎಂಟು ಲಕ್ಷ ಬರ್ತದೆ. ಅದಕ್ಕಾಗಿ ವಿನಂತಿ ಮಾಡ್ಕೊಳ್ತೇನೆ, ಕೆ ಇ ಬಿಗೆ ಅಥವಾ ಎಸ್ಕಾಮ್ ಎಸ್ಕಾಮಿಗೆ ಟೊಪ್ಪೆ ಹಾಕೋದಾಗಲಿ ಅಥವಾ ತುಂಬದೇ ಇರಬಾರ್ದು ಅಂದೇಳಾಗಲಿ ಅಂಥದ್ದೇನೂ ಇಲ್ಲ. ನಮ್ದು ಇವತ್ತಿನವರೆಗೂ ಒಂದೇ ಒಂದು ರಿಮಾರ್ಕ್ ಇಲ್ಲ, ಒಂದೇ ಒಂದು ಚೆಕ್ವರೆಗೂ ವಾಪಸ್ ಹೋಗೋದಿಲ್ಲ. ನಾವು ಪೂರ್ತಿ ಚೆಕ್ ಪೇಮೆಂಟ್ ಮಾಡ್ತಾ ಇದ್ದೀನಿ, ನೀವೆಲ್ಲನೂ ತೆಗೀರಿ ನೋಡಿ. ಅದು ಬಿಟ್ಕೊಂಡು ವೈಯಕ್ತಿಕವಾಗಿ ಯಾರೋ ಹೇಳ್ತಾರೆ ಅಂದೇಳಿ ಅದು ಯಾವುದೋ ತಿಂಗಳಲ್ಲಿ ತಗೊಂಡದ್ದು. ಈ ಮೊನ್ನೆ ಕೆಲವು ಟಿ ವಿಲಿ ಹಾಕಿದ್ದಾರೆ, ಕೆಲವು ಪತ್ರಿಕೆಯಲ್ಲಿ ಬಂದಿದೆ. ನಿಮ್ಗೆ ಅಭಿನಂದಿಸ್ತೇನೆ, ನಂದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ನೀವು ತಿಳ್ಕೊಳ್ಬೇಕಿತ್ತು, ಅಲ್ಲಿ ಎಸ್ಕಾಮ್ನವ್ರ ಹತ್ರ ಕೇಳಬೇಕಿತ್ತು, ಇವ್ರದ್ದು ಎಷ್ಟು ಬಿಲ್ ಬರ್ತದೆ, ಒಂದು ವರ್ಷಕ್ಕೆ ಎಷ್ಟು ಬರ್ತದೆ, ಒಂದು ವರ್ಷದ ಹೌದಾ, ಇವ್ರು ತುಂಬುವವರ ತುಂಬುದಿಲ್ವೋ ಅಂತ ಕೇಳಬೇಕಿತ್ತು. ಇವತ್ತೇ ನಿನ್ನೆದಲ್ಲ, ನಾನು ಇಪ್ಪತ್ತೈದು ವರ್ಷದಿಂದ ತುಂಬ್ತಾ ಇದ್ದೇನೆ.
Karavali Samachara news bureau.